ಯಾರು ಅದನ್ನ ಏಜೆನ್ಸಿ, ಯಾವ ಏಜೆನ್ಸಿ ತಗೊಂಡಿದೆ, ಆ ಏಜೆನ್ಸಿ ಕೊಡ್ಬೇಕಂತೇಳಿ ಯಾವ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಯ್ತು
ಸರ್, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ.
ನೋಡಿ. ಹಾಗಲ್ಲ, ಆ ಹೋರ್ಡಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಸಾರ್ವಜನಿಕರು ಬಂಬು ಬಲಿಸ್ ಮೂಲಕ ಹಾಕ್ತಿದ್ರು ಮೊದಲು. ಈಗ ಈ ರೀತಿಯಾಗಿ ಹಾಕೊಂಡಿದ್ರೆ ಯಾವ ಸಭೆಯಲ್ಲಿ ನಿರ್ಣಯ ಆಗಿತ್ತು? ಯಾವ ಸದಸ್ಯರಿಗೆ ನೀವು ಅನುಮೋದನೆ ಪಡ್ಕೊಂಡಿದ್ದೀರಿ? ಇನ್ನೂರಲ್ಲಿ ನೋಡ್ತಾ ಇದ್ರೆ ನಾವು ನೋಡ್ತಾ ಇದೀವಿ, ಬಹಳಷ್ಟು ಹೋರ್ಡಿಂಗ್ಸ್ ಯಾವುದೋ ಒಂದು ಸರ್ಕಲ್ ಅಲ್ಲಿ ಇರ್ಬೋದು ಅಥವಾ ಎಲ್ಲೇ ಆಗಿ ಆಗಿ- ಆಗಿರ್ಬೋದು. ಅದು ಯಾವುದೇ ಅನುಮೋದನೆ ನಾವಂತೂ ಕೊಟ್ಟಿಲ್ಲ, ನಮ್ಗೆ ಮಾಹಿತಿನೇ ಇಲ್ಲ. ಈಗ ನಾವೇ ಅದನ್ನು ಒಂದು ಪೋಸ್ಟರ್ ಹಾಕ್ಬೇಕಾದ್ರೆ ಅದು ಆ, ನೂರಾರು ಲೆಕ್ಕ ಅಲ್ಲಿ ಕೊಡ್ಬೇಕಾಗ್ತದೆ. ಕೇಳ್ತಾ ಇದ್ರೆ ಕೇಳ್ತಾರೆ ಕೆಲವೊಬ್ಬರು ಒಂದೊಂದು ವರ್ಷಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಈಗ ಉದಾಹರಣೆಗೆ ಅಲ್ಲಿ ಆ, ವಾ- ಯಾವ್ದದು I P circle ಹತ್ರ ಇರುವಂತದ್ದು, ಮತ್ತೆ ಆಮೇಲೆ ಬಸವ ಸರ್ಕಲ್ ನಲ್ಲಿ ಈ ಕಡೆ P D P D O office ಕಡೆಗೆ ಇರುವಂತದ್ದು ನಾವು ನೋಡ್ತಾ ಇದ್ರೆ ಅದು ಯಾವ ರೀತಿಯಲ್ಲಿ ಈಗ ನ- ಬೇರೆಯವರು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವ್ರಿಗೆ ಅವಕಾಶ ಇಲ್ಲ ಹಾಕ್ಬೇಕಂದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರೆಲ್ಲ.
ಸರ್, ಅದಕ್ಕೆ ಒಂದು
ಅದಕ್ಕೆ ಅದಕ್ಕೆ ಅಂತವನ್ನೆಲ್ಲ ತಡೆಗ ಏನಾದ್ರು ವ್ಯವಸ್ಥೆ ಮಾಡಬೇಕು. ಮತ್ತೆ ಆಮೇಲೆ ಈ ಬಲ್ಲೀಸ್ಗಳು ಬಂಬುಗಳಿಂದ ಹಾಕ್ ಹಾಕ್ಲಿಕ್ಕೆ ಎಷ್ಟು ನಿಮ್ಮ ಹತ್ರ ಜಮಾ ಆಗಿದೆ ಇನ್ನುವರೆಗೆ? ಇಷ್ಟೆಲ್ಲ ರಾಜಕಾರಣಿಗಳು ಹಾಕ್ತಾರೆ, ಯಾವುದೋ ಶುಭಾಷಿತ ಬ್ಯಾನರ್ ಹಾಕ್ತಾರೆ, ನಿಮ್ಮಲ್ಲಿ ಬಂದಿರೋದು ಆದಾಯ ಎಷ್ಟಿದೆ ಸ್ವಲ್ಪ ಮಾಹಿತಿ ಕೊಡ್ರಿ ಅದಕ್ಕೆ.
ಸರ್, ಆದಾಯನೇ ಬರ್ತಾ ಇಲ್ಲ ಅದರಿಂದ ಬಂಬುಗಳಿಂದ.
ಮತ್ತೆ ಅದಕ್ಕೆ ಯಾಕಾಗಿ ಬರ್ತಾ ಇಲ್ಲ ಇನ್ನುವರೆಗೆ?
ಅದಕ್ಕೆ ಒಂದು ಸ್ಟ್ರೀಮ್ ಲೈನ್ ತರಬೇಕಂತೇಳಿ ಈ ಪ್ರಪೋಸಲ್ನ ನಾವು ಇಟ್ಟಿದ್ದೀವಿ. ಅದನ್ನು ಒಂದು ಸ್ಟ್ರೀಮ್ ಲೈನ್
ಅಲ್ಲ, ಇನ್ನೂವರೆಗೆ ಹಾಕಿರಲ್ರಿ, ಇನ್ನೂವರೆಗೆ ಇದಕ್ಕಿಂತ ಮುಂಚೆ ಸಾಮಾನ್ಯ ಸಭೆಯಲ್ಲಿ ಅದ್ರ ನಿರ್ಣಯ ಆಗಿತ್ತಲ್ಲ ಇಷ್ಟಂತೇಳಿ, ಅದ್ರ ಪ್ರಕಾರ ಎಷ್ಟಾಗಿತ್ತದ ಹೇಳ್ರಿ, ಅದ್ರ ಪ್ರಕಾರ ಈಗ ಚರ್ಚೆ ಮಾಡ್ರಿ ನೀವು.
ಸರ್.
ಕೆಲವೊಂದಲ್ಲಿ ಕಾಲಮ್ಸ್ಗಳು ಕೆಲವೊಂದಲ್ಲಿ ಮನೆ ಗಾಳಿ ಬಿಟ್ಟಾಗ ಬಗ್ಗಿ ಬಿಟ್ಟಿದ್ದಾವೆ. ಜನರಿಗೆ ಅನಾಹುತ ಆಗ್ತಾ ಅಂಬೋದನ್ನ ಗಮನದಲ್ಲಿಟ್ಕೊಂಡು ಹಾಕ್ರಿ ಅವೆಲ್ಲ ಹಾಕಂಗಿದ್ರೆ. ಅದಕ್ಕೆ ಸಪೋರ್ಟ್ ಸರಿಯಾದ ರೀತಿಯಿಂದ ಮಾಡ್ತೀರಿ, ಅದಕ್ಕೆ ಬಗ್ಗಲಾರ ರೀತಿಯಿಂದ ಬಳ್ಳಾರ ರೀತಿಯಿಂದ. ಆಮೇಲೆ ನೀವು ಟೆಂಡರ್ ಕರೆದು ಕೊಟ್ಟಿದ್ದಾದ್ರೆ ಅದರಿಂದ ಅವರು ಹೆಚ್ಚಿನ ಬಿಸ್ನೆಸ್ ಮಾಡ್ಕೊಂಡ್ರೆಗಿನ ಜನರಿಗೆ ತೊಂದರೆ ಆಗಬಾರ್ದು. ಈಗ ಶಾಲೆಯವರು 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 ಹಾಕ್ಸ್ತಿರ್ಬೋದು, ಯಾವುದೇ ಒಂದು ಧರ್ಮ ಧರ್ಮದ ಬಗ್ಗೆ ಪ್ರಚಾರ ಮಾಡೋರು ಹಾಕ್ಸ್ತಿರ್ಬೋದು, ಆಗಲಿ ಒಳ್ಳೇದು. ನಮ್ಮ ಮುನ್ಸಿಪಾಲ್ಟಿಗೆ ಆದಾಯ ಬರಬೇಕಿದು ಆಗಬೇಕಿದು. ನೀವು ಟೆಂಡರ್ ಮಾಡೋಕೆ ಮುಂಚೆ ಕೆಲವೊಂದು ಕಂಡೀಷನ್ಸ್ ಮಾಡ್ಬೇಕು ಅವರಿಗೆ, ಇಷ್ಟೇ ಪರ್ಸೆಂಟ್ ಹೆಚ್ಚು ತಗೋಬೇಕು ನೀವು ಅಂತೇಳಿ. ನಮ್ಮ ಮುನ್ಸಿಪಾಲ್ಟಿಗೆ ಏನು ಕಟ್ತೀರಿ ಅದಕ್ಕೆ ಇಷ್ಟೇ ಪರ್ಸೆಂಟ್ ಹೆಚ್ಚು ತಗೋಬೇಕು ಅಂತೇಳಿ ಆ ಥರ ಮಾಡಿದ್ರೆ ಚೆನ್ನಾಗಿರ್ತದೆ. ಯಾಕಂದ್ರೆ ಸುಮ್ ಸುಮ್ಮನೆ ಏಮನ್ ನೀವು ಟೆಂಡರ್ ತೊಗೊಂಬಂದು ಅಂತೇಳಿ ಅವ್ನು ಇಚ್ಛೆ ಬಂದಂಗೆ ಒಂದು ರೇಟ್ ಮಾಡ್ತಂದ್ರೆ ಅಲ್ಲಿ ಬ್ಯಾನರ್ ಹಾಕೋರಿಗೆ ಭಾಳ ತೊಂದರೆ ಆಗ್ತದೆ. ಆಸ್ಪತ್ರೆಯವ್ರು ಹಾಕ್ತಾರ, ಶಾಲೆಯವ್ರು ಹಾಕ್ತಾರ, ಭಾಳಷ್ಟು ಸಮಸ್ಯೆಗಳಾಗ್ತಾವೆ. ಈ ಆಗ್ಲಾರ್ದ ರೀತಿಯಲ್ಲಿ ನೀವು ಅದು ಕರೆಕ್ಟಾಗಿ ಮಾಡಿರಿ. ಎಲ್ಲೆಲ್ಲಿ ತೊಂದರೆಗಳು ಅದ್ರ ಬಗ್ಗೆ ಗಮನ ಕೊಡ್ರಿ ನೀವು. ನೀವು ಮುನ್ಸಿಪಾಲ್ಟಿ ಗಮನಕ್ಕಿಲ್ಲಾರ್ದಂಗೆ ಯಾರ್ಯಾರಿಗೋ ಟೆಂಡರ್ ಕೊಟ್ಟು ನೀವು ಎಲ್ಲೆಲ್ಲೋ ಹೆಂಗ್ಲಾರ್ದ ಹಾಕ್ಸಿದ್ರೆ ಅದು ಒಳ್ಳೇದಿರಲ್ಲ, ಅದು ಚೆನ್ನಾಗಿರಲ್ಲ ಅದು.